ಸ್ನೇಹಿತರೆ, Masth Magaa ಡಾಟ್ ಕಾಮ್ನ ಹೆಸರು ಅಥವಾ ನನ್ನ ಫೋಟೋ ನಮ್ಮ ಅಫಿಷಿಯಲ್ ಚಾನಲ್ಗಳಲ್ಲಿ ಬಿಟ್ಟು ಬೇರೆ ಎಲ್ಲೇ ಬಂದರೂ ಕೂಡ ನಂಬೋಕೆ ಹೋಗಬೇಡಿ. ನೋಡಿ, ಈ ತರ ಈ ನಿಕ್ಕಿ ಕ್ಲಾರಾ, ಎನ್ ಜಾಕ್ಸ ಈ ರೀತಿ ನಾನಾ ಹೆಸರಲ್ಲಿ ಸ್ಟಾಕ್ ಮಾರ್ಕೆಟ್ ಅಡ್ವೈಸ್ ಕೊಡ್ತೀವಿ, ಜಾಯಿನ್ ಆಗಿ ಅಂತೆಲ್ಲ ಮಾರ್ಕೆಟಿಂಗ್ ಮಾಡ್ಲಾಗ್ತಾ ಇದೆ. ಇವರೆಲ್ಲ ಫ್ರಾಡ್ಸ್ಟರ್ಸ್, ಫೇಕ್. ಇವ್ರದ್ದು ಯಾವುದು ಕೂಡ ಅಡ್ರೆಸ್ ಇಲ್ಲ, ಗೊತ್ತು ಗುರಿ ಇಲ್ಲ. ಸ್ನೇಹಿತರೆ, ನನ್ನ ಫೋಟೋ ಅಥವಾ Masth Magaa ಡಾಟ್ ಕಾಮ್ನ ಹೆಸರು ಅಫಿಷಿಯಲ್ ಚಾನಲ್ಸ್ ಅಲ್ಲಿ ಬಿಟ್ಟು ನಮ್ಮ YouTube channel, Instagram I D ಮತ್ತು ಫೇಸ್ಬುಕ್ ಪೇಜ್ ಬಿಟ್ಟು ಬೇರೆ ಎಲ್ಲೇ ಬಂದರೂ ಕೂಡ, ಬೇರೆ ಯಾವುದೇ ಹೆಸರಲ್ಲಿ ಬಂದರೂ ಕೂಡ ನಂಬೋಕ್ ಹೋಗಬೇಡಿ. ಕೂಡಲೇ ಅದನ್ನ ಅಲ್ಲಿ ರಿಪೋರ್ಟ್ ಮಾಡಿ. ಜೊತೆಗೆ ಯಾವುದೇ ಕಾರಣಕ್ಕೂ ಅವುಗಳ ಮೇಲೆ ಕ್ಲಿಕ್ ಮಾಡಿ ಅವರಿಗೆ ರೆಸ್ಪಾಂಡ್ ಮಾಡೋಕೆ ಹೋಗಬೇಡಿ.
ನಮಸ್ಕಾರ ಸ್ನೇಹಿತರೆ, ಮುಂದಿನ ಲೋಕಸಭಾ ಚುನಾವಣೆಗೆ ವಿಪಕ್ಷಗಳ ವಿರುದ್ಧ ಬಿಜೆಪಿಯ ಅಸ್ತ್ರ ಯಾವುದು? ಮೋದಿನ, ಹಿಂದುತ್ವನ, ಡೆವಲಪ್ಮೆಂಟ್ ಕಾರ್ಡ, ರಾಷ್ಟ್ರೀಯವಾದನ? ಹೀಗೆ ನಾನಾ ಅಭಿಪ್ರಾಯಗಳು ರಾಜಕೀಯ ವಲಯದಲ್ಲಿ ಚರ್ಚೆ ಆಗ್ತಾ ಇವೆ. ಆದರೆ ಇದೆಲ್ಲದರ ನಡುವೆ ಬಿಜೆಪಿ ಅದೊಂದು ಅಸ್ತ್ರವನ್ನ ವಿರೋಧಿಗಳ ವಿರುದ್ಧ ಜೋರಾಗಿ ಬೀಸ್ತಾ ಇದೆ. ಅದರ ಹೆಸರು Modi Mind game. ವಿರೋಧಿಗಳ ವಿರುದ್ಧ, ವಿರೋಧಿಗಳ ಆತ್ಮವಿಶ್ವಾಸವನ್ನು ಕದಲಿಸೋಕೆ, ಕುಗ್ಗಿಸೋಕೆ ಮೋದಿ ಬಳಸ್ತಾ ಇರೋ ಅತ್ಯಾಧುನಿಕ ಅಸ್ತ್ರ. ಹಾಗಿದ್ರೆ ಬಿಜೆಪಿಗಿದು ಲಾಭ ತರುತ್ತಾ? ಮೋದಿಯ ಮೂರನೇ ಕನಸಲ್ಲಿ ಈ ಆಯುಧದ ಪಾತ್ರ ಏನು? ಅಸಲಿಗೆ ಈ ಮೈಂಡ್ ಗೇಮ್ ಆಯುಧ ಅಂದ್ರೆ ಏನು? ರಾಜಕೀಯದಲ್ಲಿ ಅದನ್ನು ಹೆಚ್ಚು ಬಳಸೋದು ಯಾಕೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ, ಕಡೆ ತನಕ ಮಿಸ್ ಮಾಡದೆ ನೋಡಿ. ಏನಿದು Modi Mind game? ಸ್ನೇಹಿತರೆ, ಯುದ್ಧದಲ್ಲಿ ಅಥವಾ ಸ್ಪರ್ಧೆಯಲ್ಲಿ ಗೆಲುವು ಮತ್ತು ಸೋಲುಗಳನ್ನು ನಿರ್ಧಾರ ಮಾಡೋ ಸಂಗತಿಗಳಲ್ಲಿ ಆತ್ಮವಿಶ್ವಾಸಕ್ಕೆ ಬಹುದೊಡ್ಡ ಸ್ಥಾನ ಇದೆ. ಯಾವ ಸ್ಪರ್ಧಿ ಹೆಚ್ಚು ಆತ್ಮವಿಶ್ವಾಸದಿಂದ ಇರ್ತಾರೋ ಆತ ಅರ್ಧ ಆಟವನ್ನು ಗೆದ್ದ ಹಾಗೆ ಅನ್ನೋದು ಪ್ರಾಚೀನ ಕಾಲದಿಂದಲೂ ಗೊತ್ತಿರೋ ಕಾಮನ್ ಸೆನ್ಸ್. ಹೀಗಾಗಿನೇ ಗೆಲುವಿನ ಹಿಂದೆ ಬಿದ್ದವರು ಎದುರಾಳಿಗಳ ಬಲವನ್ನು, ಎದುರಾಳಿಗಳ ಆತ್ಮಸ್ಥೈರ್ಯವನ್ನು ಕುಗ್ಗಿಸೋ ಪ್ರಯತ್ನವನ್ನು ಮಾಡ್ತಾರೆ. ಇದನ್ನೇ ಮೈಂಡ್ ಗೇಮ್ ಅಥವಾ ಸೈಕಲಾಜಿಕಲ್ ವಾರ್ಫೇರ್ ಅಂತ ಕರೆಯೋದು. ಕುರುಕ್ಷೇತ್ರ ಯುದ್ಧದಲ್ಲೂ ಇದು ಬಳಕೆಯಾಗಿತ್ತು. ಕೌರವರ ಪರ ಹೋರಾಟ ಮಾಡ್ತಾ ಇದ್ದ ಬಲಿಷ್ಠ ದ್ರೋಣರನ್ನ ಪಾಂಡವರು ಹತ್ಯೆ ಮಾಡಿದ್ದು ಇದೇ ಮೈಂಡ್ ಗೇಮ್ನಿಂದ. ಅಷ್ಟು ಮಾತ್ರ ಅಲ್ಲ, ಆಧುನಿಕ ಜಗತ್ತಲ್ಲೂ ಪಾಲಿಟಿಕ್ಸ್ನಿಂದ ಕ್ರಿಕೆಟ್ನಲ್ಲೂ ಕೂಡ ಇದನ್ನು ಅಚ್ಚುಕಟ್ಟಾಗಿ ಬಳಕೆ ಮಾಡಲಾಗತ್ತೆ. ಇಂಡಿಯಾ ಆಸ್ಟ್ರೇಲಿಯಾಗೆ ಹೋಗುತ್ತೆ ಅಂತ ಹೇಳಿದ್ರೆ ಇವರಿಲ್ಲಿ ವಿಮಾನ ಹತ್ತೋಕ್ಕಿಂತ ಮುಂಚೆನೇ ಶುರು ಮಾಡಿರ್ತಾರೆ ಅಲ್ಲಿ ಆಸ್ಟ್ರೇಲಿಯನ್ಸ್ ಮೈಂಡ್ ಗೇಮ್ ಮಾಡೋಕೆ. ಅಲ್ಲಿನ ಮಾಧ್ಯಮಗಳು, ಪ್ಲೇಯರ್ಸ್ ಎಲ್ಲ ಸೇರ್ಕೊಂಡು ಶುರು ಮಾಡಿರ್ತಾರೆ. ಇದೆಲ್ಲ ಕಾಮನ್ ಫೆನೋಮಿನಾ. ರಾಜಕಾರಣದಲ್ಲಂತೂ ದಿನನಿತ್ಯವೂ ಇದು ಯೂಸ್ ಆಗುತ್ತೆ. ಅದೇ ಥರದ ಅಸ್ತ್ರವನ್ನು ಪ್ರಧಾನಿ ಮೋದಿ ಮತ್ತು ಬಿಜೆಪಿ ವಿರೋಧಿಗಳ ವಿರುದ್ಧ ಚಲಾಯಿಸ್ತಾ ಇದ್ದಾರೆ. ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ವಿಪಕ್ಷಗಳು ಅಧಿಕಾರಕ್ಕೆ ಬರೋದ್ರ ಬಗ್ಗೆ ಕನಸನ್ನೂ ಇಟ್ಕೋಬಾರ್ದು. ಆ ರೀತಿ ಮೈಂಡ್ ಗೇಮ್ ಅಸ್ತ್ರವನ್ನ ಪ್ರಯೋಗ ಮಾಡಲಾಗ್ತಾ ಇದೆ. ಅಸ್ತ್ರ number one, target four hundred. ಸ್ನೇಹಿತರೆ, ವಿಪಕ್ಷಗಳ ವಿರುದ್ಧ ಮೋದಿ ಬಿಟ್ಟಿರೋ ಮೊದಲ ಅಸ್ತ್ರ ಟಾರ್ಗೆಟ್ ಫೋರ್ ಹಂಡ್ರೆಡ್. ಈ ಸಲ ನಾನೂರು ಸೀಟ್ ಗೆಲ್ಲಬೇಕು, ಗೆದ್ದೇ ಗೆಲ್ತೀವಿ ಅಂತಿರೋ ಪ್ರಧಾನಿ ಮತ್ತು ಬಿಜೆಪಿ ದಿನವೂ ಇದ್ರ ಬಗ್ಗೆ ಕ್ಯಾಂಪೇನ್ ಮಾಡ್ತಾ ಇದ್ದಾರೆ.
ಹತ್ತು ವರ್ಷ ಅಧಿಕಾರದಲ್ಲಿದ್ದ ಬಳಿಕ ಮೂರನೇ ಟರ್ಮಿಗೆ ಜನಾಭಿಪ್ರಾಯ ಕೇಳೋಕೆ ಹೋಗ್ತಿರೋ ಟೈಮ್ನಲ್ಲಿ ಸೀಟ್ ಇನ್ಕ್ರೀಸ್ ಮಾಡಿ ನಾನ್ನೂರು ಸೀಟಿಗೆ ಹೋಗಬೇಕು, ಹೋಗ್ತೀವಿ ಗ್ಯಾರಂಟಿ ಅಂತ ಹೇಳಿದ್ರೆ ಎದುರಾಳಿಗಳ ಮೈಂಡಲ್ಲಿ ಎಂಥ ಪರಿಣಾಮ ಬೀರುತ್ತೆ? ಅಬ್ ಕಿ ಬಾರ್ ಚಾರ್ ಸೌ ಪಾರ್ ಅನ್ನೋದು ಈ ಬಾರಿ ಬಿಜೆಪಿಯ ಘೋಷ ವಾಕ್ಯವೇ ಆಗೋಗಿದೆ. ವಿರೋಧಿಗಳ ಮನಸ್ಸಲ್ಲಿ ಯುದ್ಧಕ್ಕಿಂತ ಮೊದಲೇ ಶಸ್ತ್ರತ್ಯಾಗಕ್ಕೆ ಫೋರ್ಸ್ ಮಾಡೋ ರೀತಿ ಇದೆ ಅದು. ವಿಪಕ್ಷಗಳ ಪ್ಲಾನ್ ಏನಿತ್ತು? ಎರಡು ಸಲ ಬಹುಮತ ಪಡೆದಿರೋ ಬಿಜೆಪಿಯನ್ನ ಸೋಲಿಸ್ತೀವಿ ಅಂತೇನಾದ್ರೂ ಇತ್ತಾ? ಇಲ್ಲ. ಬಿಜೆಪಿಯ ಸೀಟ್ಗಳನ್ನು ಹೆಂಗಾದ್ರೂ ಮಾಡಿ ಕಮ್ಮಿ ಮಾಡಬೇಕು, ಮೋದಿಯನ್ನು ಸ್ವಲ್ಪ ಲಿಮಿಟ್ ಮಾಡಬೇಕು, ಬಲವನ್ನು ಕುಗ್ಗಿಸಬೇಕು ಅನ್ನೋ ಥರದಲ್ಲೇ ಇದ್ರು ಅವರು. ಹಾಗೂ ಏನಾದರೂ ಆಗಿ ಕಾಂಗ್ರೆಸ್ ಒಂದು ನೂರೈವತ್ತು ಸೀಟ್ ಹತ್ತತ್ರ ಬಂದುಬಿಟ್ರೆ ಆಮೇಲೆ ಏನಾದರೂ ಸಮ್ಮಿಶ್ರ ಸರ್ಕಾರ ಮಾಡೋಕ್ಕಾಗತ್ತಾ ಅನ್ನೋ ಲೆಕ್ಕಾಚಾರದಲ್ಲಿದ್ದರು. ಇದೇ ಕಾರಣಕ್ಕೆ ಮೀಟಿಂಗ್ ಮೇಲೆ ಮೀಟಿಂಗ್ ಮಾಡಿ ಕೂಟ ಕಟ್ಟಿದ್ರು. ಆದರೆ ಬಿಜೆಪಿ ಇದಕ್ಕೆ ನರ್ವಸ್ನೆಸ್ ತೋರಿಸ್ಲಿಲ್ಲ. ಇದಕ್ಕೆ ವಿರುದ್ಧವಾಗಿ ಕಟ್ಕೊಳ್ಳಿ ಕೂಟ, ನಿಮ್ಮ ಕೂಟದಿಂದ ಏನೂ ಗಿಟ್ಟಲ್ಲ, ನಾವು ನಾನ್ನೂರು ಸೀಟ್ ಗೆಲ್ತೀವಿ, ಇನ್ನೂ ಜಾಸ್ತಿ ಆಗುತ್ತೆ ನಮ್ಮದು, ಬಿಜೆಪಿ ಒಂದೇ ತ್ರೀ ಸೆವೆಂಟಿ ದಾಟಿಬಿಡುತ್ತೆ ಅಂತ ಹೇಳಿಕೆ ಕೊಡೋಕೆ ಶುರು ಮಾಡಿದ್ರು. ಇಲ್ಲಿ ನಾನ್ನೂರು ಸೀಟಿಗೆ ರೀಚ್ ಆಗೋದು ಅಷ್ಟು ಸುಲಭದ ಟಾರ್ಗೆಟ್ ಅಲ್ಲ ಅನ್ನೋದು ಬಿ ಜೆ ಪಿಯವ್ರಿಗೂ ಗೊತ್ತು, ಅಮಿತ್ ಶಾಗೂ ಗೊತ್ತು, ನರೇಂದ್ರ ಮೋದಿಯವ್ರಿಗೂ ಕೂಡ ಗೊತ್ತು. ಬಿಜೆಪಿ ಏಕಾಂಗಿಯಾಗಿ ಟೂ ಥರ್ಡ್ ಮೆಜಾರಿಟಿ ಅಂದರೆ ಮುನ್ನೂರ ಅರವತ್ತೆರಡು ಸೀಟ್ ದಾಟಿದ್ರೆ ಟೂ ಥರ್ಡ್ ಮೆಜಾರಿಟಿ ಆಗುತ್ತೆ. ತ್ರೀ ಸೆವೆಂಟಿ ಅವ್ರು ಹೇಳ್ತಿರೋದಲ್ವಾ, ಸೊ ಟೂ ಥರ್ಡ್ ಮೆಜಾರಿಟಿಗಿಂತ ಜಾಸ್ತಿ ತ್ರೀ ಸೆವೆಂಟಿ ಗೆಲ್ಲಬೇಕು ಅಂದರೆ, N D A four hundred cross ಮಾಡಬೇಕು ಅಂದರೆ ಬಿ ಜೆ ಪಿ ಇದುವರೆಗೂ ಅಸ್ತಿತ್ವದಲ್ಲಿ ಇಲ್ಲದ ಅಥವಾ ಜಾಸ್ತಿ ಸೀಟು ಬರದ ರಾಜ್ಯಗಳಲ್ಲೂ ತನ್ನ ಸಾಮ್ರಾಜ್ಯವನ್ನು ವಿಸ್ತರಣೆ ಮಾಡಬೇಕಾಗತ್ತೆ. ಕಾಂಗ್ರೆಸ್ ಮತ್ತು ಇನ್ನಿತರ ಪ್ರಾದೇಶಿಕ ಪಕ್ಷಗಳನ್ನು ಕೂಡ ಈ ಸಲ ಮಣಿಸಬೇಕಾಗತ್ತೆ. ತಮಿಳುನಾಡು, ಪಶ್ಚಿಮ ಬಂಗಾಳ, ಕೇರಳ, ಆಂಧ್ರ, ಒಡಿಶಾ, ತೆಲಂಗಾಣದಲ್ಲೂ ಬಿ ಜೆ ಪಿಗೆ ಎಕ್ಸ್ಟ್ರಾ ಸೀಟ್ಸ್ ಬೇಕಾಗತ್ತೆ. ಅಲ್ಲಿ ಸುಲಭ, ಭಾಳ ಸುಲಭ ಇದೆಯಾ ಸ್ಪರ್ಧೆ? ಹಾಗೇನಿಲ್ಲ. ಈ ರೀಜನಲ್ ಪಾರ್ಟೀಸ್ ಚೆನ್ನಾಗೇ ಟಕ್ಕರ್ ಕೊಡ್ತಾ ಇದ್ದಾರೆ ಪ್ರತಿ ಸಲ ಕೂಡ ಬಿಜೆಪಿಗೆ. ಕರ್ನಾಟಕದಲ್ಲಿ ಅಲಯನ್ಸ್ ಇದ್ರೂ ಕೂಡ ಈ ಸಲ ಒಂದಷ್ಟು ಒಳ ಜಗಳದ ಸಮಸ್ಯೆಗಳಿವೆ, ಟಿಕೆಟ್ ಬಂಡಾಯಗಳಿವೆ. ಸೊ ಇದನ್ನೆಲ್ಲ ಮ್ಯಾನೇಜ್ ಮಾಡಬೇಕು ಅಂದರೆ ಬಿಜೆಪಿ ದೊಡ್ಡ ಪ್ರಯತ್ನ ಪಡಲೇಬೇಕು, ಅದರಲ್ಲಿ ಅನುಮಾನ ಇಲ್ಲ. ನಾನೂರು ಸೀಟಲ್ಲ, ಲಾಸ್ಟ್ ಟೈಮ್ ಬಂದಷ್ಟೇ ಸೀಟ್ ಅಥವಾ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಗೆಲ್ಲಬೇಕು ಅಂದರೂ ಕೂಡ ಕಳೆದ ಬಾರಿ ಹಾಕಿದಷ್ಟೇ ಎಫರ್ಟ್ ಈ ಬಾರಿ ಕೂಡ ಹಾಕಬೇಕು. ಭಾರತದ ಚುನಾವಣೆ ದೊಡ್ಡ ಪರಿಶ್ರಮದ ತಪಸ್ಸು ಅನ್ನೋದು ಬಿಜೆಪಿಗೂ ಕೂಡ ಚೆನ್ನಾಗಿ ಗೊತ್ತು. ಸುಮ್ಮನೆ ಓಟ್ ಬಂದು ಬೀಳಲ್ಲ ಅಂತ. ಅದಕ್ಕೋಸ್ಕರನೇ ಅಂತ ಭಯಂಕರವಾಗಿ ಬ್ಯಾಕ್ ಟು ಬ್ಯಾಕ್ ರ್ಯಾಲಿಗಳು, ದಿನಕ್ಕೊಂದೊಂದು ರಾಜ್ಯಗಳಲ್ಲಿ ಟೂರ್, ಇದೆಲ್ಲವನ್ನ ಬಿಜೆಪಿಯ top leaders Modi to Shah ಎಲ್ಲರೂ ಇದನ್ನ ಮಾಡ್ತಾ ಇರೋದು. ಆದರೆ ಬಿಜೆಪಿ ಹೇಳ್ತಿರೋದು ಮಾತ್ರ ನಾವು ಈಸಿಯಾಗಿ ತ್ರೀ ಸೆವೆಂಟಿ ಗೆಲ್ತೀವಿ, ಅಲಯನ್ಸ್ ನಾನ್ನೂರು ದಾಟುತ್ತೆ ಅಂತ. ಪ್ರತಿಪಕ್ಷಗಳು ಏನು ಪ್ಲಾನ್ ಮಾಡ್ಕೊಂಡಿದ್ರು? ಹತ್ತು ವರ್ಷ ಅಧಿಕಾರ ಆಗಿ ಹೋಗಿದೆ, ಆಡಳಿತ ವಿರೋಧಿ ಅಲೆ ಸೃಷ್ಟಿಯಾಗಿರುತ್ತೆ ಸ್ವಲ್ಪನಾದರೂ ಕೂಡ. ಮೋದಿ ವಿರುದ್ಧ ಜಾಗತಿಕ ಪತ್ರಿಕೆಗಳು ಒಂದಷ್ಟು ನೆಗೆಟಿವ್ ಬರೀತವೆ. ಸೊ ಪ್ರಜಾಪ್ರಭುತ್ವ ಉಳಿಸಿ ಅಂತ ಒಂದಷ್ಟು ಪ್ರಚಾರ ಮಾಡ್ಬೋದು. ಸೊ ಇದೆಲ್ಲ ಮಾಡಿದ್ರೆ ಬಿಜೆಪಿಯನ್ನ ಮಣಿಸ್ಬೋದು, ಮೋದಿ ಮತ್ತು ಬಿಜೆಪಿ ಆತ್ಮವಿಶ್ವಾಸಕ್ಕೆ ಪೆಟ್ಟು ಕೊಡ್ಬೋದು ಅನ್ನೋದು ಪ್ರತಿಪಕ್ಷಗಳ ಪ್ಲಾನ್ ಆಗಿತ್ತು. ಅಲ್ಲದೆ ಈ ಹಿಂದೆ ವಾಜಪೇಯಿ ಥರ ಸೋಲ್ತೀರ್ ನೋಡಿ, ಗೆಲ್ತೀವಿ ಗೆಲ್ತೀವಿ ಇಂಡಿಯಾ ಶೈನಿಂಗ್ ಅಂತ ಹೋಗಿ ಹೆಂಗೆ ಎಲ್ಲ ಶೈನಿಂಗ್ ಹಾರ್ ಹೋಗಿತ್ತು, ಕಾಂಗ್ರೆಸ್ ಬಂದಿರಲಿಲ್ವಾ ಅಂತ ಹೇಳಿ ಅದನ್ನು ನೆನೆಸಿ ವಿಪಕ್ಷಗಳು ಮೋದಿ ಮತ್ತು ಬಿಜೆಪಿ ವಿರುದ್ಧ ಮೈಂಡ್ ಗೇಮ್ ಪ್ರಯತ್ನ ಮಾಡಿದ್ರು.
ಆದರೆ ಹತ್ತು ವರ್ಷ ಅಧಿಕಾರ ಮಾಡಿದ್ರೂ ಕೂಡ ಜನ ಬೆಂಬಲ ನಮಗಿನ್ನೂ ಜಾಸ್ತಿನೇ ಆಗಿದೆ, ಇದು ಪ್ರೋ ಇನ್ಕಂಬನ್ಸಿ ಅಂತ ಬಿಜೆಪಿ ಕ್ಯಾಂಪೇನ್ ಶುರು ಮಾಡ್ತು. ಈ ಮೂಲಕ ಮೂರನೇ ಸಲ ಕೂಡ ಬಹುಮತ ಪಡಿತೀವಿ, ಕೋಯಲೇಷನ್ ಗೌರ್ಮೆಂಟ್ ಅಲ್ಲ, ನೀವೆಲ್ಲ ಕೋಯಲೇಷನಿಗೆ ಟ್ರೈ ಮಾಡ್ತಿರೋದು, ನಾವು single party two third majority ಗಳಿಸ್ತೀವಿ, ಮೂರನೇ ಎರಡರ ಬಹುಮತವನ್ನು ಗಳಿಸ್ತೀವಿ, ಅರ್ಧನೂ ಅಲ್ಲ ಮೂರನೇ ಎರಡು. ತ್ರೀ ಸೆವೆಂಟಿ ಅಂದರೆ ಮೂರನೇ ಎರಡಕ್ಕಿಂತ ಜಾಸ್ತಿ ಆಗುತ್ತೆ, ಪ್ಲಸ್ ಅಲಯನ್ಸ್ ಸೇರಿ ನಾನ್ನೂರಕ್ಕಿಂತ ಜಾಸ್ತಿ ಅಂದರೆ ಬೇರೆ ಲೆವೆಲ್ಗೆ ಹೋಗುತ್ತೆ. ಗೋಲ್ ಪೋಸ್ಟನ್ನು ತಗೊಂಡು ಹೋಗಿ ಈಗ three seventy plus thirty four hundred ಹತ್ರ ಇಡೋ ಮೂಲಕ ಬಿ ಜೆ ಪಿ ಪ್ರತಿಪಕ್ಷಗಳಿಗೆ ನಿರಾಶೆ ಭಾವನೆ ಮೂಡಿಸೋಕೆ ಪ್ರಯತ್ನ ಪಡ್ತಾ ಇದೆ. ಅದು ಒಂದು ಮಟ್ಟಿಗೆ ಯಶಸ್ವಿ ಆದಂಗೂ ಕಾಣಿಸ್ತಾ ಇದೆ. ಪ್ರತಿಪಕ್ಷಗಳಲ್ಲಿ ಅತ್ಯಂತ ನಿರಾಶೆಯ ವಾತಾವರಣ ಈ ಪಾರ್ಲಿಮೆಂಟ್ ಚುನಾವಣೆಗೆ ದಿನಗಣನೆ ಆರಂಭ ಆಗಿರೋ ಈ ಟೈಮ್ನಲ್ಲೂ ಕೂಡ ಕಾಣಿಸ್ತಾ ಇದೆ. ದೊಡ್ಡದು ಮಾಡ್ಬಿಡ್ತೀವಿ. ಏನೋ ಮೋದಿ ಮೈಂಡ್ ಗೇಮಲ್ಲಿ ಮೂರನೇ ಟರ್ಮ್ನ ದೊಡ್ಡ ನಿರ್ಧಾರಗಳು ಅನ್ನೋ ಸೆಗ್ಮೆಂಟ್ ಕೂಡ ಇಂಪಾರ್ಟೆಂಟ್. ಯಾಕಂದ್ರೆ ಎಲೆಕ್ಷನ್ ಆಗಿಲ್ಲ, ಮತದಾನ ಆಗಿಲ್ಲ, ರಿಸಲ್ಟ್ ಬಂದಿಲ್ಲ. ಇದಕ್ಕೆಲ್ಲ ಮೂರ್ನಾಲ್ಕು ತಿಂಗಳು ಇರೋ ಟೈಮ್ನಲ್ಲಿ ಬಿಜೆಪಿ ತಾನು ಮೂರನೇ ಬಾರಿ ಅಧಿಕಾರ ಹಿಡಿಯೋದು ನಿಶ್ಚಿತ ಅಂತ ಹೇಳೋಕೆ ಶುರು ಮಾಡಿತ್ತು. ಅಷ್ಟು ಮಾತ್ರ ಅಲ್ಲ, ಮೋದಿ ಈ ಎರಡು ಸಲ ಮಾಡಿದ್ದೇನು ಅಲ್ಲ, ಚೆನ್ನಾಗಿ ಮಾಡಿದ್ದೀನಿ ನಾನು, ಏ ಇಲ್ಲ ಅದು ಏನೂ ಅಲ್ಲ, ದೊಡ್ಡದು ಮಾಡ್ತೀನಿ, ಮೂರನೇ ಸಲಿಗೆ ಫುಲ್ ದೊಡ್ಡದಿರುತ್ತೆ ಅಂತ ಹೇಳ್ತಾ ಇದ್ದಾರೆ ಪಿ ಎಂ ಮೋದಿ. ಅವ್ರ ಬಾಯಲ್ಲೇ ಬಂದಿದೆ, ಬಡೇ ಫೈಸ್ಲೆ ಹೋಂಗೆ, ದೊಡ್ಡ ನಿರ್ಧಾರಗಳಿರುತ್ತೆ, ಮುಂದಿನ ಸಾವಿರ ವರ್ಷಗಳ ಕಾಲ ಪರಿಣಾಮ ಬೀರೋ ದೊಡ್ಡ ದೊಡ್ಡ ನಿರ್ಧಾರಗಳನ್ನು ಮೂರನೇ ಅವಧಿಯಲ್ಲಿ ತೆಗೆದುಕೊಳ್ತೀವಿ. ಅಧಿಕಾರಕ್ಕೆ ಬಂದ ಮರುದಿನವೇ ದೊಡ್ಡ ದೊಡ್ಡ ಕೆಲಸಗಳು ಶುರುವಾಗುತ್ತೆ, ಅಧಿಕಾರಿಗಳೇ ರೆಡಿಯಾಗಿರಿ ಅಂತ ಆರ್ ಬಿ ಐ ಕಾನ್ಫರೆನ್ಸಲ್ಲಿ ಹೇಳೋದು, ಈ ರೀತಿ ಬ್ಯಾಕ್ ಟು ಬ್ಯಾಕ್ ಇದನ್ನು ಹೇಳ್ತಾ ಇದ್ದಾರೆ. ಈ ಮೂಲಕ ಮತದಾರರಿಗೂ ಮೆಸೇಜ್ ಆಯ್ತಲ್ರಿ, ನಿಮಗೆ ಎರಡು ಚಾನ್ಸ್ ಕೊಟ್ಟು ಹದಿನಾಲ್ಕರಿಂದ ಹತ್ತೊಂಬತ್ತು, ಹತ್ತೊಂಬತ್ತರಿಂದ ಇಪ್ಪತ್ನಾಲ್ಕು, ಇನ್ನೊಂದ್ಸಲ ಯಾಕೆ ಕೊಡಬೇಕು ಅಂತ ಯೋಚನೆ ಮಾಡ್ತಾರಲ್ಲ ಮತದಾರರು, ಅವ್ರಿಗೆ ಹೇಳೋದಿದು ಹದಿನಾಲ್ಕರಿಂದ ಹತ್ತೊಂಬತ್ತು ಓಕೆ ನಾವು ಬಂದ್ವಿ, ಒಂಚೂರು ಗ್ರೌಂಡ್ ಎಲ್ಲ ಸೆಟ್ ಮಾಡೋಕ್ಕಿತ್ತು, ಚೂರು ಪ್ರಿಪ್ರೇಷನ್ ಮಾಡೋಕ್ಕೆ ಅಷ್ಟು ಹೊತ್ತಾಯಿತು ನೋಡಿ, ಹತ್ತೊಂಬತ್ತರಿಂದ ಇಪ್ಪತ್ನಾಲ್ಕು ಅಂತ ದೊಡ್ಡ ದೊಡ್ಡ ನಿರ್ಧಾರ ಆಯಿತು ನಮ್ಮದು. ಈಗ ಇವಾಗ ಏನಿಲ್ಲ, ಈಗ ದೊಡ್ಡದು ಇನ್ನೂ ದೊಡ್ಡದು ಮಾಡ್ತೀವಿ ನಾವೀಗ. ಇವಾಗ ಹೆಂಗಿದ್ರು ಕೂಡ ಸಣ್ಣ ಪುಟ್ಟದಲ್ಲ, ಒಂದು ಸಾವಿರ ವರ್ಷಗಳಿಗಾಗೋ ದೊಡ್ಡ ನಿರ್ಧಾರಗಳನ್ನು ಕೈಗೊಳ್ತೀವಿ ಅಂತ ಹೇಳೋ ಮೂಲಕ ಮೂರನೇ ಟರ್ಮ್ ಯಾಕೆ ಕಂಟಿನ್ಯೂಸ್ ಕೊಡಬೇಕು ಅನ್ನೋದಕ್ಕೆ ರೀಸನಿಂಗ್ ಕ್ರಿಯೇಟ್ ಮಾಡೋ ಪ್ರಯತ್ನ ಕೂಡ ಇಲ್ಲಿ ನಡೀತಾ ಇದೆ. ಜೊತೆಗೆ ಈ ಕ್ಯಾಂಪೇನಿಂಗ್ ಸ್ಟೈಲ್ನಿಂದ ಮೊಮೆಂಟಮ್ನ ಕೂಡ ಪ್ರತಿಪಕ್ಷಗಳ ಕಡೆಯಿಂದ, ಆ ಕೂಟದಿಂದ ಡೈವರ್ಟ್ ಮಾಡಿ ಬಿಜೆಪಿ ಕಡೆಗೆ ತಿರುಗಿಸುವಲ್ಲಿ ಪಿ ಎಂ ಮೋದಿ ಯಶಸ್ವಿಯಾಗಿದ್ದಾರೆ. ಮೊದಲನೇ ಅವಧಿಯಲ್ಲಿ note ban, air strike, surgical strike, G S T implementation ಎಲ್ಲ ಆಯಿತು. ಎರಡನೇ ಅವಧಿಯಲ್ಲಿ ಆರ್ಟಿಕಲ್ ತ್ರೀ ಸೆವೆಂಟಿ ರದ್ದತಿ, ಸಿ ಎ ಎ ಜಾರಿ, ರಾಮ ಮಂದಿರ ಉದ್ಘಾಟನೆ, ಹೀಗೆ ಅನೇಕ ಇಂಪಾರ್ಟೆಂಟ್ ನಿರ್ಧಾರಗಳು ಮತ್ತು ಕೆಲಸಗಳು ಆದವು. ಇನ್ಫ್ರಾ ಎಲ್ಲ ಮಾಡಿಬಿಟ್ವಿ ನಾವು. ಸೊ ಈಗ ಮೂರನೇ ಅವಧಿಗೆ ದೊಡ್ಡದೇನೋ ಮಾಡ್ತೀವಿ, ದೊಡ್ಡದೇನೋ ಬರುತ್ತೆ, ದೊಡ್ಡದು ತುಂಬ ದೊಡ್ಡದೇನೋ ಒಂದು ಆಗುತ್ತೆ, ಸಾವಿರ ವರ್ಷದ ಲೆಕ್ಕಾಚಾರದ್ದೇನೋ ಮಾಡ್ತೀವಿ ಅಂತ ಹೇಳೋ ಮೂಲಕ ಆ ಒಂದು ಸಸ್ಪೆನ್ಸನ್ನು ಕ್ರಿಯೇಟ್ ಮಾಡೋ ಮೂಲಕ ಓಕೆ ಮೂರನೇ ಟರ್ಮ್ಗೆ ಹಾಕೋಕ್ಕೂ ಒಂದು ರೀಸನ್ ಇದೆ ಅನ್ನೋ ಒಂದು ಆ ರೀಸನಿಂಗನ್ನು ವೋಟರ್ ಮೈಂಡ್ಸಲ್ಲಿ ಬಿತ್ತೋ ಪ್ರಯತ್ನವನ್ನು ಕೂಡ ಬಿಜೆಪಿ ಮಾಡ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ತೊಂಬತ್ತಕ್ಕೂ ಮೋದಿ, ಇದು ಮಾತ್ರ ವಿಪಕ್ಷಗಳ ಆತ್ಮವಿಶ್ವಾಸವನ್ನ ಮಣ್ಣು ಪಾಲು ಮಾಡೋ ಒಂದು ಸ್ಕೀಮ್ ಬಿಜೆಪಿದು. ಇದೇ ಕಾರಣಕ್ಕೆ ಎಪ್ಪತ್ತೈದು ವರ್ಷ ಆದ್ಮೇಲಲ್ಲ ಎರಡು ಸಾವಿರದ ಇಪ್ಪತ್ತೊಂಬತ್ತರ ಚುನಾವಣೆಗೂ ಮೋದಿನೇ ಕಮಾಂಡರ್ ಅನ್ನೋ ಸಂದೇಶವನ್ನು ಬಿಜೆಪಿ ನಾಯಕರು ಕೊಡ್ತಿದ್ದಾರೆ. ಅದು ಯಾರು? ಮೋದಿ ಬಳಿಕ ನೆಕ್ಸ್ಟ್ ಲೈನ್ನಲ್ಲಿ ಫಸ್ಟ್ ಇರೋ ಅಮಿತ್ ಶಾ ಅವರೇ ಇಂಥ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಯಾರೀಗ ಮೋದಿನ ಇಳಿಸಿದ್ರು ಕೂಡ, ಒಂದು ವೇಳೆ ಒಳಜಗಳ ಆಗಿ ಇಳಿಸಿದ್ರು ಕೂಡ ಯಾರು ಇಳಿಸ್ಬೇಕು? ಬಣ ಬಡಿದಾಟ ಆದರೆ ಯಾರೊಟ್ಟಿಗಾಗಬೇಕು? ಸೆಕೆಂಡ್ ಪವರ್ಫುಲ್ ವ್ಯಕ್ತಿ ಅಮಿತ್ ಶಾ, ಅವ್ರು ಮಾಡಬೇಕು. ಅವರೇ ಇನ್ನೂ ಹತ್ತು ವರ್ಷ ಮೋದಿನೇ ಪಿ ಎಂ ಆಗಿರ್ತಾರೆ ಅಂತ ಹೇಳಿಕೆ ಕೊಟ್ಟರೆ ಏನಾಗುತ್ತೆ? ಎದುರಾಳಿಗಳ ಮೈಂಡಲ್ಲಿ ಅದು ಬಿತ್ತೋ ಭೀತಿ ಅಂತಹದ್ದು ಯೋಚನೆ ಮಾಡಿ. ಆ ಕಡೆ ರಾಜನಾಥ್ ಸಿಂಗ್ ಕೂಡ ಎರಡು ಸಾವಿರದ ಇಪ್ಪತ್ತೊಂಬತ್ತಕ್ಕೂ ಮೋದಿಗೆ ಆಶೀರ್ವಾದ ಮಾಡಬೇಕು ಅಂತ ಕೇಳಿದ್ದಾರೆ. ಜೈಶಂಕರ್ ಇನ್ನೂ ಹದಿನೈದು ವರ್ಷ ಸುಭದ್ರ ಸರ್ಕಾರ ಭಾರತದಲ್ಲಿರುತ್ತೆ ಅಂತ ಹೇಳಿದ್ದಾರೆ. ಈ ಮೂಲಕ ಇನ್ನು ಹತ್ತು ಹದಿನೈದು ವರ್ಷ ನಿಮಗೆ ಚಾನ್ಸೇ ಇಲ್ಲ ಅನ್ನೋ ರೀತಿಯಲ್ಲಿ ವಿಪಕ್ಷಗಳಿಗೆ ಮೆಂಟಲಿ ಈ ಇಂಪ್ರೆಷನನ್ನು ಬಿತ್ತಲಾಗ್ತಾ ಇದೆ. ರಾಷ್ಟ್ರೀಯ ಮಾಧ್ಯಮಗಳಲ್ಲೂ ಕೂಡ ಮೋದಿ ಈ ಚುನಾವಣೆಗೆ ಮಾತ್ರ ಪ್ರಯತ್ನ ಮಾಡ್ತಾ ಇಲ್ಲ, ಎರಡು ಸಾವಿರದ ಇಪ್ಪತ್ತೊಂಬತ್ತಕ್ಕೂ ಅವರು ಈಗಲೇ ಕ್ಯಾಂಪೇನ್ ಶುರು ಮಾಡಿದ್ದಾರೆ ಅನ್ನೋ ಟ್ರೆಂಡ್ ಸೃಷ್ಟಿ ಮಾಡುವಲ್ಲಿ ಬಿಜೆಪಿ ಯಶಸ್ವಿಯಾಗಿದೆ. ರಾಷ್ಟ್ರೀಯ ಮಾಧ್ಯಮದ ಕೆಲ ಹಿರಿಯ ಪತ್ರಕರ್ತರುಗಳು ಕಾಂಗ್ರೆಸ್ ಪಾರ್ಟಿಯ ಆ ದಿಲ್ಲಿ ವಲಯದ ನಾಯಕರುಗಳನ್ನ ಮಾತನಾಡಿಸಿದಾಗ ಇದಕ್ಕೆ ಸಂಬಂಧಪಟ್ಟಂತೆ ಇದೇ ರೀತಿಯ ರಿಯಾಕ್ಷನ್ ವ್ಯಕ್ತ ಆಗ್ತಾ ಇದೆಯಂತೆ. ಒಂದು ರೀತಿ ಹೇಗೆ ಅಂತ ಹೇಳಿದ್ರೆ, ನಾವು ಗೆಲ್ಲೋಕೆ ಫೈಟ್ ಮಾಡ್ತಾ ಇಲ್ಲ, ಸರ್ವೈವಲ್ಗೋಸ್ಕರ ಫೈಟ್ ಮಾಡ್ತಾ ಇದ್ದೀವಿ. ನೋಡೋಣ, ಮುಂದೊಂದಿನ ನಮ್ಮ ಪಾಲಿಗೂ ಒಳ್ಳೆ ಕಾಲ ಬರ್ಬೋದೇನೋ, ಆ ಒಳ್ಳೆ ಕಾಲ ಬಂದಾಗ ನಾವು ಅದನ್ನು ಎನ್ಕ್ಯಾಶ್ ಮಾಡ್ಕೊಳಕ್ಕೆ ಇರಬೇಕಲ್ಲ, ಸೊ ಅದಕ್ಕಾಗಿ ಇದೊಂದು ರೀತಿ ಬ್ಯಾಟಲ್ ಫಾರ್ ಸರ್ವೈವಲ್ ಅನ್ನೋ ರೀತಿಯಲ್ಲಿ ಥಿಂಕ್ ಮಾಡೋಕೆ ಶುರು ಮಾಡಿದ್ದಾರೆ ಹೆಚ್ಚಿನ ವಿಪಕ್ಷಗಳ ಕೂಟದಲ್ಲಿರುವಂಥ ಸದಸ್ಯರು ಮತ್ತು ಪಕ್ಷಗಳು.